ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಈ ಒಂದು ಅವರ ಜೀವನ ಚರಿತ್ರೆ, ಅವ್ರಿಗೆ ಸಿಕ್ಕಂಥ ಪ್ರಶಸ್ತಿಗಳು, ಹಾಗೆ ಅವರ ಸಂಕಲನಗಳು, ಅವರ ಕಥಾ ಸಂಕಲನಗಳು ಅಂತ ಹೇಳ್ತಾ ಎಲ್ಲ ಒಂದು ಸಂಪೂರ್ಣ ವಿಡಿಯೋ ಈ ಒಂದು ವಿಡಿಯೋದಲ್ಲಿ ಒಳಗೊಂಡಿದೆ ಅಂತ ಹೇಳ್ತಾ, ಈ ಒಂದು ಸಂಪೂರ್ಣ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡೋದ್ರಿಂದ ಎಲ್ಲರಿಗೂ ವಿಡಿಯೋ ಆದಷ್ಟು ಶೇರ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋಣ ಬನ್ನಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಬಗ್ಗೆ ಸಣ್ಣ ಕಥೆಗಳಿಗೊಂದು ಖಚಿತ ರೂಪ ತಂದುಕೊಟ್ಟು ಸಣ್ಣ ಕಥೆಗಳ ಬೆನಕನೆಂದು ಹೆಸರಾದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು. ಇವರನ್ನು ಕನ್ನಡದ ಆಸ್ತಿ ಎಂದು ಕರೆಯುತ್ತಾರೆ. ಜನನ: ಇವರು 1891ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನಲ್ಲಿ ಮಾಸ್ತಿಯಲ್ಲಿ ಜನಿಸಿದವರು. 1914ರಲ್ಲಿ MCS ಪದವಿ ಪಾಸು ಮಾಡಿ ಸರ್ಕಾರದ ವಿವಿಧ ಉನ್ನತ ಹುದ್ದೆಯನ್ನು ಅಲಂಕರಿಸಿದರು. 1944ರಲ್ಲಿ ಸ್ವ ಇಚ್ಛೆಯಿಂದ ನಿವೃತ್ತರಾದರು. ಇವರ ಕಾವ್ಯನಾಮ ಶ್ರೀನಿವಾಸ. ಇವರ ಕಥಾಸಂಕಲನಗಳು ಮೊಸರಿನ ಮಂಗಮ್ಮ, ಕಲ್ಮಾಡಿಯ ಕೋಣ, ನೀಚಗಲ್ಲನ ರಾಣಿ, ವೆಂಕಟಶಾಮಿಯ ಪ್ರಣಯ, ಜೋಗಾರ್ ಅಟ್ಟಪ್ಪನ ಕೋಳಿಯ ಕತೆ, ಜೋಗಾರ್ ಅಚ್ಚಪ್ಪನ ಕೋಳಿಯ ಕತೆ. ಇವರ ಕಾದಂಬರಿಗಳು ಸುಬ್ಬಣ್ಣ, ಚಿಕ್ಕವೀರ ರಾಮಚಂದ್ರ ವಿಜಯ, ಚನ್ನ ಬಸವನಾಯಕ. ಇನ್ನು ಇವರ ಕವನ ಸಂಕಲನಗಳು ಬಿನ್ನಹ, ಅರುಣ ತಾವರೆ, ರಾಮನವಮಿ, ಮೋಲಾರ ಗೌಡರ ಮಲ್ಲಿ, ಮೂಕನ ಮಕ್ಕಳು, ನವರಾತ್ರಿ, ಚಲುಮ. ಇನ್ನು ಇವರ ಮಹಾಕಾವ್ಯ ಶ್ರೀರಾಮ ಪಟ್ಟಾಭಿಷೇಕ. ಇವರ ಮಹಾಕಾವ್ಯ ಅಂದರೆ ಶ್ರೀರಾಮ ಪಟ್ಟಾಭಿಷೇಕ. ಇವರ ಆತ್ಮಕಥನ ಯಾವಂದರೆ ಭಾವ 1, 2, 3. 1968ರ ಸಣ್ಣ ಕಥೆಗಳ ಕೃತಿಗಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿತು, ಬಂದಿತ್ತು. ಇನ್ನು 1983ರಲ್ಲಿ ಚಿಕ್ಕವೀರ ರಾಜೇಂದ್ರ ಕೃತಿಗಾಗಿ ಜ್ಞಾನಪೀಠ ಪ್ರಶಸ್ತಿ ಕೂಡ ದೊರಕಿತ್ತು. ಇನ್ನು 1920ರಲ್ಲಿ ನಡೆದ ಬೆಳಗಾಳು 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದರು ಅಂತ ಹೇಳ್ತಾ, ನಿಮಗೂ ಕೂಡ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಸಂಪೂರ್ಣ ಮಾಹಿತಿ, ಅವರ ಕವನ ಸಂಕಲನ ಆಗಿರ್ಬೋದು, ಅವ್ರ ಕಾದಂಬರಿ ಆಗಿರ್ಬೋದು, ಅವರು ಸಿಕ್ಕಂಥ ಪ್ರಶಸ್ತಿಗಳಾಗಿರ್ಬೋದು, ಅವ್ರ ಆತ್ಮಕಥನ, ಅವರ ಮಹಾಕಾವ್ಯ, ಈ ಒಂದು ಎಲ್ಲ ಸಂಪೂರ್ಣ ಮಾಹಿತಿ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.